ಸಹಕಾರ ಕ್ಷೇತ್ರದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಸ್ಥಾನ ಅನನ್ಯ. ಹಲವು ಮಂದಿ ಸಹಕಾರಿಗಳನ್ನ ನೀಡಿದ ಜಿಲ್ಲೆಯ ಒಂದು ಪುಟ್ಟ ಗ್ರಾಮ ಪುತ್ತೂರು ತಾಲೂಕಿನ ಬಲ್ನಾಡು. ಗ್ರಾಮದ ಜನರ ಆರ್ಥಿಕ ಸಮಸ್ಯೆಗಳನ್ನ ಮನಗಂಡು ಗ್ರಾಮದ ಕೆಲವು ಸಾಮಾಜಿಕ ಕಳಕಳಿಯುಳ್ಳ ಸಜ್ಜನರು ಚಿಂತಿಸಿ ಚರ್ಚಿಸಿ ರೂಪುಗೊಳಿಸಿದ ಬಲ್ನಾಡು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಇಂದು ಮಹತ್ತರ ಮೈಲಿಗಲ್ಲನ್ನ ಸಾಧಿಸಿ ಮುನ್ನಡೆಯುತ್ತಿದೆ. ಹೌದು, 1960ರಲ್ಲಿ ಪ್ರಾರಂಭಗೊಂಡಿರುವ ಈ ಸಹಕಾರ ಸಂಘದ ಸಾಧನೆಯ ಹೆಮ್ಮೆಯ ಕಿರೀಟಕ್ಕೆ ಮತ್ತೊಂದು ಗರಿ ಎನ್ನುವಂತೆ ಸುಸಜ್ಜಿತವಾದ ಕೇಂದ್ರ ಕಚೇರಿ ಕಟ್ಟಡವು ತಲೆ ಎತ್ತಿ ನಿಂತಿದ್ದು ಲೋಕಾರ್ಪಣೆಗೆ ಸಜ್ಜಾಗಿ ನಿಂತಿದೆ. 1960ರಲ್ಲಿ ಪ್ರಾರಂಭಗೊಂಡಿರುವ ಬಲ್ನಾಡು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘವು ಬೆಳೆಯೂರು ಕಟ್ಟೆಯಲ್ಲಿ ಪ್ರಧಾನ ಕಚೇರಿ ಸ್ಥಾಪಿಸಿ ಗ್ರಾಮದ ಜನತೆಗೆ ಸೇವೆ ನೀಡುತ್ತಾ ಬಂದಿದೆ. ಬಲ್ನಾಡು ಒಂದೇ ಗ್ರಾಮಕ್ಕೆ ಸೀಮಿತವಾಗಿರುವ ಸಹಕಾರಿ ಸಂಘವು ಬ್ಯಾಂಕಿಂಗ್ ವ್ಯವಹಾರದ ಜೊತೆಗೆ ಪಡಿತರ ಸಾಮಗ್ರಿಗಳನ್ನು ವಿತರಿಸುತ್ತಾ ಬಂದಿದೆ. ಸಂಘವು ತನ್ನ ಸದಸ್ಯರಿಗೆ ಸೇವೆಯನ್ನ ವಿಸ್ತರಿಸುವ ನಿಟ್ಟಿನಲ್ಲಿ ಉಜ್ರುಪಾದೆಯಲ್ಲಿ ಶಾಖೆಯನ್ನ ಪ್ರಾರಂಭಿಸಿ ಕಳೆದ 42 ವರ್ಷಗಳಿಂದ ನಿರಂತರವಾಗಿ ಸೇವೆ ನೀಡುತ್ತಾ ಬಂದಿದೆ. ಬಾಡಿಗೆ ಕಟ್ಟಡದಲ್ಲಿ ಶಾಖಾ ಕಚೇರಿಗೆ 2022ರಲ್ಲಿ ಜಾಗ ಖರೀದಿಸಿ ಕಟ್ಟಡ ಸೇರಿದಂತೆ 60 ಲಕ್ಷ ವೆಚ್ಚದಲ್ಲಿ ಶಾಖೆಯನ್ನ ಸುಸಜ್ಜಿತ ಶಾಖಾ ಕಟ್ಟಡ ನಿರ್ಮಿಸಿ ಸೇವೆ ನೀಡುತ್ತಿದೆ. ಶಾಖೆಯಲ್ಲಿ ಪಡಿತರ ಸಾಮಗ್ರಿಗಳ ವಿತರಣೆ ಹಾಗೂ ಉಳಿತಾಯ ಖಾತೆಯನ್ನ ಪ್ರಾರಂಭಿಸಿದೆ. ಸಂಘವು 1971ರಲ್ಲಿ 14 ಸೆನ್ಸ್ ಜಾಗವನ್ನ 300 ರೂಪಾಯಿಗೆ ಖರೀದಿಸಿತ್ತು. ನಂತರ 1986ರಲ್ಲಿ ಅದಕ್ಕೆ ಹೊಂದಿಕೊಂಡಿದ್ದ 5 ಸೆನ್ಸ್ ಜಾಗವನ್ನ 5,000 ರೂಪಾಯಿಗೆ ಖರೀದಿಸಿತ್ತು. ಅಲ್ಲದೆ ಬಲ್ನಾಡು ಗ್ರಾಮ ಪಂಚಾಯತ್ನ ಹಳೇ ಕಚೇರಿ ಕಟ್ಟಡದ ಬಳಿ 1 ಸೆನ್ಸ್ ಜಾಗ ಸೇರಿದಂತೆ ಒಟ್ಟು 20 ಸೆನ್ಸ್ ಜಾಗ ಹೊಂದಿದೆ. ಸಹಕಾರಿ ಸಂಘ ಪ್ರಸ್ತುತ ಕಾರ್ಯನಿರ್ವಹಿಸುತ್ತಿದ್ದ ಕಟ್ಟಡವು 1982ರಲ್ಲಿ ನಿರ್ಮಾಣಗೊಂಡಿದ್ದು ತೀರಾ ಹಳೇ ಕಟ್ಟಡವಾಗಿದೆ. ಸುಬ್ರಹ್ಮಣ್ಯ ಮಂಜೇಶ್ವರ ಅಂತಾರಾಜ್ಯ ಹೆದ್ದಾರಿ ಬದಿಯಲ್ಲಿರುವ ಹಳೆಯ ಕಟ್ಟಡ ತೆರವುಗೊಳಿಸಿ ನೂತನ ಕಟ್ಟಡ ನಿರ್ಮಾಣ ಮಾಡಲು ರಸ್ತೆ ಮಾರ್ಜಿನ್ ಅಡ್ಡಿಯಾದ ಹಿನ್ನೆಲೆಯಲ್ಲಿ ಪಾರ್ಕಿಂಗ್ ಸೇರಿದಂತೆ ಸಕಲ ಸೌಲಭ್ಯಗಳೊಂದಿಗೆ ಅಲ್ಲಿಯೇ ಸುಸಜ್ಜಿತ ಕಟ್ಟಡ ನಿರ್ಮಿಸಲು ಸಾಕಷ್ಟು ಸ್ಥಳಾವಕಾಶ ಕೊರತೆ ಇರುವ ಹಿನ್ನೆಲೆಯಲ್ಲಿ ಸಂಘದ ಮಹಾಸಭೆಯಲ್ಲಿ ಅನುಮೋದನೆ ಪಡೆದುಕೊಂಡು ಜಾಗ ಖರೀದಿಸಿ ಸುಸಜ್ಜಿತ ಕಟ್ಟಡ ನಿರ್ಮಿಸಲಾಗಿದೆ. ಈಗಿರುವ ಸಂಘದ ಕಚೇರಿಯಿಂದ ಸುಮಾರು 100 ಮೀಟರ್ ದೂರದಲ್ಲಿ ಮುಖ್ಯ ರಸ್ತೆಯ ಬದಿಯಲ್ಲಿಯೇ 40 ಸೆನ್ಸ್ ಜಾಗ ಖರೀದಿಸಿ ಅದರಲ್ಲಿ ಸುಸಜ್ಜಿತವಾದ 3 ಅಂತಸ್ತುಗಳ ಭವ್ಯ ಕಟ್ಟಡ ನಿರ್ಮಾಣಗೊಂಡು ಉದ್ಘಾಟನೆಯ ಸಂಭ್ರಮದಲ್ಲಿದೆ.
ಬಲ್ನಾಡು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಈ ಒಂದು 5 ವರ್ಷ ಆಗ್ತಾ ಬಂತು ನಮ್ಮ ಆಡಳಿತ ಮಂಡಳಿಯ. ಇನ್ನೇನೋ ಒಂದು 6 ತಿಂಗಳು, 4 ತಿಂಗಳೇನ ಬಾಕಿ ಇದೆ ಚುನಾವಣೆಗೆ. ಈ ಸಂದರ್ಭದಲ್ಲಿ ನಾನು ಸುಮಾರು 2 ವರ್ಷದಿಂದ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ನಮ್ಮ ಈ ಒಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ನೇತೃತ್ವ ಕಳೆದ ಸಲ ನಮ್ಮೊಂದು ಉಜ್ಜಿರುಪಾದೆ ಶಾಖೆ 2023 ಡಿಸೆಂಬರ್ 8ರಂದು ಸುಮಾರು 60 ಲಕ್ಷ ವೆಚ್ಚದಲ್ಲಿ ಉದ್ಘಾಟನೆಗೊಂಡಿದೆ. ಆ ನಂತರ ಈಗಾಗಲೇ ನಮ್ಮ ಕೇಂದ್ರ ಕಚೇರಿಯ ಒಂದು ಉದ್ಘಾಟನೆಗೆ, ಒಂದು ನೂತನ ಕಟ್ಟಡದ ಉದ್ಘಾಟನೆಗೆ ಈಗಾಗಲೇ ದಿನ ನಿಗದಿಯಾಗಿದೆ. ಇದೇ ಬರುವ ತಾರೀಕು 20ರಂದು ಈ ಒಂದು ಕಟ್ಟಡವು ಉದ್ಘಾಟನೆಗೊಳ್ಳಲಿದೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರಾದ ಶ್ರೀಯುತ ರಾಜೇಂದ್ರ ಕುಮಾರ್ ಇವರ ಉಪಸ್ಥಿತಿಯಲ್ಲಿ ಈ ಕಟ್ಟಡ ಉದ್ಘಾಟನೆಗೊಳ್ಳಲಿದೆ. ಅದೇ ರೀತಿ ಈ ಒಂದು ನಮ್ಮ ಕೇಂದ್ರ ಕಚೇರಿಯ ಈ ಒಂದು ನಿವೇಶನ ಖರೀದಿ ಇರ್ಬೋದು ಅಥವಾ ಕಟ್ಟಡದ ಎಲ್ಲ ಕೆಲಸ ಕಾರ್ಯಗಳಿಗೆ ನಮ್ಮ ಆಡಳಿತ ಮಂಡಳಿಯ ಎಲ್ಲರ ನಿರ್ದೇಶಕರ ಹಾಗೂ ಮುಖ್ಯವಾಗಿ ನಮ್ಮ ಸಂಸ್ಥೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯವರು ಹಾಗೆ ಎಲ್ಲ ಸಿಬ್ಬಂದಿಗಳ ಸಹಕಾರದೊಂದಿಗೆ ಈಗ ಸುಸಜ್ಜಿತವಾಗಿ ಇದು ಎದ್ದು ನಿಂತಿದೆ.
ಒಟ್ಟು ಬಜೆಟ್ ಎಷ್ಟು?
ನಮ್ಮ ಈ ಕಟ್ಟಡದ ಒಟ್ಟು ಬಜೆಟ್ 1.29. ಅದರಲ್ಲಿ ಬೇರೆ ಬೇರೆ ಈ ಥರ ಕಾಂಪೌಂಡು, ಬೇರೆ ಇಂಟರ್ಲಾಕ್ ಎಲ್ಲ ಬಿಟ್ಟು ಈ ಒಂದು ಕಟ್ಟಡ 1.29, 1 ಕೋಟಿ 29 ಲಕ್ಷ ವೆಚ್ಚದಲ್ಲಿ ಇದು ನಿರ್ಮಾಣಗೊಂಡಿದೆ. ನಮ್ಮ ಸಂಘದಲ್ಲಿ ಒಟ್ಟು 2056 ಸದಸ್ಯರಿದ್ದಾರೆ. ಈ ಒಂದು ಬಲ್ನಾಡು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಈ ಒಂದು ನೂತನ ಕೇಂದ್ರ ಕಚೇರಿ ಕಟ್ಟಡದ ಉದ್ಘಾಟನಾ ಸಮಾರಂಭವನ್ನು ನಮ್ಮ DCC ಬ್ಯಾಂಕಿನ ಅಧ್ಯಕ್ಷರಾಗಿರುವಂತಹ ಸಹಕಾರ ರತ್ನ ಶ್ರೀಯುತ ರಾಜೇಂದ್ರ ಕುಮಾರ್ ಇವರು ಉದ್ಘಾಟಿಸಲಿದ್ದಾರೆ. ಅದೇ ರೀತಿ ಆಡಳಿತ ಕಚೇರಿಯನ್ನು ಪುತ್ತೂರಿನ ಶಾಸಕರಾದಂತಹ ಶ್ರೀಯುತ ಅಶೋಕ್ ಕುಮಾರ್ ರೈಯವರು ಉದ್ಘಾಟಿಸಲಿದ್ದಾರೆ. ಅದೇ ರೀತಿ ಭದ್ರತಾ ಕೊಠಡಿಯನ್ನು ಮಾಜಿ ಶಾಸಕರಾದಂತಹ ಶ್ರೀಯುತ ಸಂಜೀವ ಮಠಂದೂರು ಇವರು ಉದ್ಘಾಟಿಸಲಿದ್ದಾರೆ. ಅದೇ ರೀತಿ ಸಭಾಭವನದ ಉದ್ಘಾಟನೆಯನ್ನು ಶ್ರೀಮತಿ ಶಕುಂತಲಾ ಶೆಟ್ಟಿ, ಮಾಜಿ ಶಾಸಕರು, ಇವರು ಈ ಒಂದು ಸಭಾಭವನದ ಉದ್ಘಾಟನೆಯನ್ನು ಮಾಡಲಿದ್ದಾರೆ. ಅದೇ ರೀತಿ ಗೋದಾಮು ಕಟ್ಟಡದ ಉದ್ಘಾಟನೆಯನ್ನು ಮಾನ್ಯ DCC ಬ್ಯಾಂಕಿನ ನಿರ್ದೇಶಕರಾದಂಥ ಶ್ರೀಯುತ ಶಶಿಕುಮಾರ್ ರೈ ಬಾಲಿಯೊಟ್ಟು ಇವರು ಮಾಡಲಿದ್ದಾರೆ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ದಕ್ಷಿಣ ಕನ್ನಡ ಜಿಲ್ಲಾ ಸಹಕಾರಿ ಬ್ಯಾಂಕಿನ ನಿರ್ದೇಶಕರಾದಂತಹ SP Jayaram Rai, ಅದೇ ರೀತಿ ದಕ್ಷಿಣ ಕನ್ನಡ ಜಿಲ್ಲಾ ಸಹಕಾರಿ ಯೂನಿಯನ್ನಿನ ಅಧ್ಯಕ್ಷರಾದಂಥ ಶ್ರೀ ಕೌಶಲ್ ಪ್ರಸಾದ್ ಶೆಟ್ಟಿ, ಅದೇ ರೀತಿ ಕರಾವಳಿ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಶ್ರೀಯುತ ಬಿ ತಿಮ್ಮಪ್ಪ ಶೆಟ್ಟಿ ಚನಿಲ, ಅದೇ ರೀತಿ ಬಲ್ನಾಡು ಹಾಲು ಉತ್ಪಾದಕರ ಸಹಕಾರಿ ಸಂಘದ ಅಧ್ಯಕ್ಷರಾದಂಥ ಶ್ರೀಯುತ ಪ್ರವೀಣ್ ಚಂದ್ರ ಆಲ್ವಾ, ಅದೇ ರೀತಿ ಬಲ್ನಾಡು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ಶ್ರೀಮತಿ ಪರಮೇಶ್ವರಿ BR ಹಾಗೂ ಪುತ್ತೂರು ನಗರಸಭಾ ಸದಸ್ಯೆಯಾಗಿರುವ ನಮ್ಮ ಬಲ್ನಾಡಿನ ವಾರ್ಡ್ನ ಸದಸ್ಯರಾಗಿರುವಂತಹ ಶ್ರೀಮತಿ ಪೂರ್ಣಿಮಾ ಚೆನ್ನಪ್ಪ ಗೌಡ ಇವರುಗಳು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಲಿದ್ದಾರೆ. ಸಭಾ ಕಾರ್ಯಕ್ರಮದೊಟ್ಟಿಗೆ ನಮ್ಮ ಸಂಘದಲ್ಲಿ ಅಧ್ಯಕ್ಷರಾಗಿ ಈ ಸೇವೆ ಸಲ್ಲಿಸಿದವರಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಲಿದೆ. ಆನಂತರ ರಾತ್ರಿ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ನಡೆಯಲಿದೆ.
ಸಂಘದ ಕೇಂದ್ರ ಕಚೇರಿ ನಿರ್ಮಾಣಕ್ಕೆ ಕಳೆದ 2024ರ ಫೆಬ್ರವರಿ 15ರಂದು ಶಿಲಾನ್ಯಾಸ ನೆರವೇರಿಸಲಾಗಿತ್ತು. ಇದಾದ ಬಳಿಕ ಕೇವಲ 5 ತಿಂಗಳಲ್ಲಿ 3 ಅಂತಸ್ತಿನ ಸುಸಜ್ಜಿತ ಕಟ್ಟಡ ನಿರ್ಮಾಣಗೊಂಡಿದೆ. ನೆಲಮಹಡಿಯಲ್ಲಿ ಪಡಿತರ ಸಾಮಗ್ರಿ ಮಾರಾಟ ವಿಭಾಗ, ಗೋದಾಮು, ಪ್ರಥಮ ಮಹಡಿಯಲ್ಲಿ ಹವಾನಿಯಂತ್ರಿತ ಬ್ಯಾಂಕಿಂಗ್ ವಿಭಾಗ, ಆಡಳಿತ ಮಂಡಳಿ ಸಭಾಂಗಣ ಹಾಗೂ ಮೂರನೇ ಮಹಡಿಯಲ್ಲಿ ವಿಶಾಲವಾದ ಸಭಾಂಗಣ ಸೇರಿದಂತೆ 3 ಅಂತಸ್ತಿನ ಭವ್ಯ ಕಟ್ಟಡ ತಲೆ ಎತ್ತಿ ನಿಂತಿದೆ. ಒಟ್ಟು ಸುಮಾರು 1.75 ಕೋಟಿ ರು ವೆಚ್ಚದಲ್ಲಿ ಜಾಗ ಖರೀದಿ ಹಾಗೂ ಸುಸಜ್ಜಿತ ಕಟ್ಟಡ ನಿರ್ಮಾಣ ಕಾಮಗಾರಿಗಳನ್ನು ನೆರವೇರಿಸಲಾಗಿದೆ. ಸಂಘದ ಮುಂದಿನ ಯೋಜನೆಗಳಿಗಾಗಿ ಸೇಫ್ ಲಾಕರ್ ಸೌಲಭ್ಯ, ರಾಸಾಯನಿಕ ಗೊಬ್ಬರಗಳ ಮಾರಾಟ ವಿಭಾಗ, ಉಜ್ರುಪಾದೆ ಶಾಖೆಯಲ್ಲಿ ಬ್ಯಾಂಕಿಂಗ್ ವ್ಯವಹಾರ ಹಾಗೂ ಸೂಪರ್ ಬಜಾರ್ ತೆರೆಯುವ ಯೋಜನೆಯಿದೆ. ನೂತನ ಕಟ್ಟಡ ನಿರ್ಮಾಣಕ್ಕೆ ಜಾಗ ಖರೀದಿಗೆ ಸದಸ್ಯರು ತಮ್ಮ ಡಿವಿಡೆಂಟ್ 50% ಹಾಗೂ ಸಿಬ್ಬಂದಿಗಳು ತಮ್ಮ ಬೋನಸ್ನ 50% ಭಾಗವನ್ನ ಕೊಡುಗೆಯಾಗಿ ನೀಡಿದ್ದಾರೆ.
ನಮ್ಮ ಬಲ್ನಾಡು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘವು 1960ನೇ ಫೆಬ್ರವರಿ 29ರಂದು ಪ್ರಾರಂಭಗೊಂಡಿದೆ. ಸುಮಾರು ಸಮಯ ನಮ್ಮ ಸಂಘವು ನಷ್ಟದಲ್ಲಿ ನಡೀತಾ ಇತ್ತು. ಆದರೆ ಕೆಲವು ಆಡಳಿತ ಮಂಡಳಿಯ ಸದಸ್ಯರ ಮತ್ತು ನಮ್ಮ ಊರಿನ ಸದಸ್ಯರ ಸ್ವಲ್ಪ ಸಹಕಾರದಿಂದ ಈಗ ಸುಮಾರು 10-15 ವರ್ಷದಿಂದ ಲಾಭದತ್ತ ನಡೀತಾ ಇದೆ. ಆಡಿಟ್ ವರ್ಗೀಕರಣದಲ್ಲಿ ಕೂಡ ನಮ್ಮದು ಸಾಧಾರಣ 13 ವರ್ಷದಿಂದ ಎ ತರಗತಿಯಲ್ಲಿ ಮುಂದುವರಿಯುತ್ತಾ ಉಂಟು. ಹಾಗೆಯೇ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನಲ್ಲಿ ನಡೆಯುವಂತಹ ವಾರ್ಷಿಕ ಮಹಾಸಭೆಯಲ್ಲಿ ಕೂಡ ನಮ್ಮನ್ನು 3 ಸಲ ಗುರುತಿಸಿ ನಮಗೆ ಬಹುಮಾನವನ್ನು ಕೂಡ ಮಾನ್ಯ ಶ್ರೀ ಸಹಕಾರ ರತ್ನ ಡಾಕ್ಟರ್ MN Rajendra Kumar ಇವರ ನೇತೃತ್ವದಲ್ಲಿ ನಮಗೆ ಕೊಟ್ಟಿದ್ದಾರೆ.
ಅವರಿಗೆ ಕೂಡ ನಾನು ಈ ಸಂದರ್ಭ ನಾನು ನೆನಪಿಸಿಕೊಳ್ತಾ ಅವರಿಗೆ ನಾನು ಧನ್ಯವಾದವನ್ನು ಕೂಡ ಹೇಳ್ತಾ ಇದ್ದೇನೆ. ಹಾಗೆ ನಮ್ಮ ಸಂಘದ 2023-24ನೇ ವಾರ್ಷಿಕ ವ್ಯವಹಾರ 123 ಕೋಟಿ 68 ಲಕ್ಷವು ಆಗಿರುತ್ತದೆ. ಹಾಗೆಯೇ ಸಂಘದ ದುಡಿಯುವ ಬಂಡವಾಳ ಕೂಡ 28 ಕೋಟಿ 31 ಲಕ್ಷ ಆಗಿರುತ್ತದೆ. ಠೇವಣಾತಿ ಕೂಡ 8 ಕೋಟಿ 24 ಲಕ್ಷ ಆಗಿರುತ್ತದೆ. ಸದಸ್ಯರ ಹೊರಬಾಕಿ ಸಾಲ 19 ಕೋಟಿ 66 ಲಕ್ಷ ಇರ್ತದೆ. ಹಾಗೆ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿನಿಂದ ನಾವು ಪಡ್ಕೊಂಡಂತಹ ಸಾಲ ಕೂಡ 16 ಕೋಟಿ 16 ಲಕ್ಷ ಆಗಿರುತ್ತದೆ. ಸದಸ್ಯರಿಂದ ನಾವು ಪಡ್ಕೊಂಡಂತಹ ಸದಸ್ಯರ ಪಾಲು ಬಂಡವಾಳ 2 ಕೋಟಿ 25 ಲಕ್ಷವನ್ನು ಆಗಿರುತ್ತದೆ. ಹಾಗೆ ಬ್ಯಾಂಕಿನಲ್ಲಿ ವಿನಿಯೋಗವನ್ನು ಇದರಲ್ಲಿ ಬ್ಯಾಂಕಿನಲ್ಲಿ ವಿನಿಯೋಗ ಮಾಡಿರುವಂತಹ ಮೊತ್ತವು 6 ಕೋಟಿ 37 ಲಕ್ಷ ಆಗಿರುತ್ತದೆ. ಹಾಗೆಯೇ ಈ ಸಲ ಕೂಡ ನಮ್ಮದು ಆಡಿಟ್ ವರ್ಗೀಕರಣದಲ್ಲಿ ಎ ತರಗತಿಯನ್ನು ಪಡ್ಕೊಂಡಿದೆ. ನಮ್ಮದು ಸಹ ಆಡಿಟ್ ಕೂಡ 2023-24ರದ್ದು ನಡೆದಿದೆ. ಇದರಲ್ಲಿ ನಾವು 63,14,000 ಲಾಭವನ್ನು ಕೂಡ ಪಡ್ಕೊಂಡಿದ್ದೇವೆ.
ಈಗ ನೂತನ ಈ ಕೇಂದ್ರ ಕಚೇರಿ ಕಟ್ಟಡದಲ್ಲಿ ಏನೇನೆಲ್ಲಿದೆ ಮುಖ್ಯವಾಗಿ ಅಂತ?
ನೂತನ ಕೇಂದ್ರ ಕಚೇರಿ ಕಟ್ಟಡಿಯಲ್ಲಿ ನಾವು ಪ್ರಥಮ ಅಂಡರ್ಗ್ರೌಂಡ್, ಇದರಲ್ಲಿ ನಮ್ಮದು ಸ್ಟಾಕ್ ಇದ್ದು ಅಂದರೆ ಗೋಡೌನ್ ಮಾಡ್ತಾಯಿದ್ದೇವೆ, ರೇಷನ್ ಇದ್ದು ಮತ್ತು ಗೊಬ್ಬರದ್ದು, ಆಮೇಲೆ ಅಡಿಕೆ ಪೆಪ್ಪರ್ ಏನಾದಿದ್ದರೆ ಸ್ಟಾಕ್ ಮಾಡುವಂಥ ವ್ಯವಹಾರವನ್ನು ಮಾಡಲಿಕ್ಕಿದ್ದೇವೆ. ಹಾಗೆ ಫಸ್ಟ್ ಫ್ಲೋರಲ್ಲಿ ಆಡಳಿತ ಕಚೇರಿಯನ್ನು ಮತ್ತು ಅಧ್ಯಕ್ಷರ ಕಚೇರಿ ಮತ್ತು CEO ಅವರ ಕಚೇರಿಯನ್ನು ಮತ್ತು ಸಿಬ್ಬಂದಿಗಳು ವರ್ಕ್ ಮಾಡುವಂತಹ ವರ್ಕ್ ಏರಿಯಾವನ್ನು ಕೂಡ ಮಾಡಿದ್ದೇವೆ. ಹಾಗೆ ಹೊಸದಾಗಿ ಈ ಸಲ ಡೆಪಾಸಿಟ್ ಲಾಕರ್ ಕೂಡ ಉಂಟು. ಹಾಗೆ ಈ ಸಲ ಹೊಸದಾಗಿ ಸೇಫ್ ಡೆಪಾಸಿಟ್ ಲಾಕರನ್ನು ಕೂಡ ಮಾಡಿ ನಾವು ಅದನ್ನು ಕೂಡ ತಂದಿಟ್ಟಿದ್ದೇವೆ. ಅದರದ್ದು ಕೂಡ ಮುಂದಿನ ಹಂತಗಳಲ್ಲಿ ಅದನ್ನು ಕೂಡಲೇ ಪ್ರಾರಂಭ ಮಾಡ್ತೇವೆ, ಬಂದು ನಿಂತಿದ್ರೆ. ಹಾಗೆಯೇ ಮೂರನೇ ಫ್ಲೋರಲ್ಲಿ ಸಾಧಾರಣ ಒಂದು 350-400 ಜನರಿಗೆ ಕೂತ್ಕೊಂಡು ನಡೆಯುವಂತಹ ಒಂದು ಸಭಾಭವನ ಕೂಡ ನಿರ್ಮಾಣ ಮಾಡಿದ್ದೇವೆ. ನಮ್ಮ ಈ ಹೊಸ ಕಟ್ಟಡ ನಿರ್ಮಾಣ ಮಾಡಬೇಕಾದ್ರೆ ನಮ್ಮದು ಮುಂಚಿನ ದಿನಗಳಲ್ಲಿ ನಾವು ಹಳೆ ಕಟ್ಟಡದಲ್ಲಿ ವ್ಯವಹಾರವನ್ನು ಮಾಡ್ತಾಯಿದ್ದೇವೆ. ಅದು ಇದು ನಮ್ಮದು ಅದೀಗ ಮಂಜೇಶ್ವರ ಮತ್ತು ಉಪ್ಪಿನ ಸುಬ್ರಹ್ಮಣ್ಯ ಮಂಜೇಶ್ವರ ರಾಷ್ಟ್ರೀಯ ಇಂಟರ್ನ್ಯಾಷನಲ್ ಹೆದ್ದಾರಿ ಆಗಿರುವುದರಿಂದ ಅದು ನಮಗೆ ರೋಡ್ ಮಾರ್ಜಿನ್ ಕೂಡ ಅದರಲ್ಲಿ ಸ್ವಲ್ಪ ಸಮಸ್ಯೆ ಆಗ್ತಾಯಿತ್ತು. ಮತ್ತು ಅದಕ್ಕೆ ತಾಂತ್ರಿಕ ಸಮಸ್ಯೆ ಕೂಡ ಅದರದ್ದು ಸ್ವಲ್ಪ ರೋಡ್ ಮಾರ್ಜಿನ್ ಮತ್ತು ಅಥವಾ ಇದರ ಇದು ಕೂಡ ಸಮಸ್ಯೆಯಲ್ಲಿತ್ತು. ಆದರೆ ನಂತರ ನಾವು ಆಡಳಿತ ಮಂಡಳಿಯವರು ಮತ್ತು ನಾವೆಲ್ಲರೂ ಸೇರಿ ಹೊಸ ಜಾಗವನ್ನು ಖರೀದಿ ಮಾಡಿ ಹೊಸ ಸಂಘವನ್ನು ಕಟ್ಟಡವನ್ನು ನಿರ್ಮಾಣ ಮಾಡುವಂತಹ ಒಂದು ಪರಿಸ್ಥಿತಿ ಬಂತು. ಅಂತಹ ಸಂದರ್ಭದಲ್ಲಿ ಮಾನ್ಯ ಶ್ರೀ ಶಶಿಕುಮಾರ್ ರೈ ಬಾಳಿಯೊಟ್ಟು ಇವರ ನೇತೃತ್ವದಲ್ಲಿ ಒಂದು ನಾವು ಜಾಗವನ್ನು ನೋಡಿದೆವು. ಅದನ್ನು ನೋಡಿ ನಾವು ಸಾಧಾರಣ 50 ಲಕ್ಷ ಕೊಟ್ಟು ಜಾಗವನ್ನು 40 ಸೆಂಟ್ಸ್ ಜಾಗವನ್ನು ಪರ್ಚೇಸ್ ಮಾಡಿದೆವು. ಅದರಲ್ಲಿ ಈಗ ನೂತನ ಕಟ್ಟಡವನ್ನು ಅಂದಾಜು 1 ಕೋಟಿ 75 ಲಕ್ಷ ರೂಪಾಯಿಯಲ್ಲಿ ನಿರ್ಮಾಣ ಮಾಡಿದ್ದೇವೆ.
ಉಜ್ರುಪಾದೆಯಲ್ಲಿರುವ ಸಂಘದ ಶಾಖೆಗೆ 2022ರಲ್ಲಿ ಸುಸಜ್ಜಿತವಾದ ಕಟ್ಟಡ ನಿರ್ಮಾಣಗೊಂಡಿತ್ತು. ಇದರ ಉದ್ಘಾಟನೆಯ ಸಮಯದಲ್ಲಿ ಸಂಘದ ಕೇಂದ್ರ ಕಚೇರಿಗೆ ಶೀಘ್ರದಲ್ಲೇ ಸುಸಜ್ಜಿತ ಕಟ್ಟಡ ನಿರ್ಮಿಸುವುದಾಗಿ ಸಂಘದ ಅಧ್ಯಕ್ಷ ಸತೀಶ್ ಗೌಡ ತಿಳಿಸಿದರು.
ಅಲ್ಲದೆ ಕಳೆದ ಮಹಾಸಭೆಯಲ್ಲಿ ಮುಂದಿನ ವರ್ಷದ ಮಹಾಸಭೆಯನ್ನ ನೂತನ ಕಟ್ಟಡದ ಸಭಾಂಗಣದಲ್ಲಿ ನಡೆಸಲಾಗುವುದು ಎಂದು ಅಧ್ಯಕ್ಷ ಸತೀಶ್ ಗೌಡ ನೇತೃತ್ವದ ಆಗಿನ ಆಡಳಿತ ಮಂಡಳಿಯವರು ನೀಡಿದ್ದ ಭರವಸೆ ಈಗ ಈಡೇರುವಂತಾಗಿದ್ದು, ಕೇಂದ್ರ ಕಚೇರಿಯ ಭವ್ಯ ಕಟ್ಟಡ ನಿರ್ಮಾಣಗೊಂಡು ಉದ್ಘಾಟನೆಯ ಸಂಭ್ರಮದಲ್ಲಿದೆ. ಕಾರ್ಯಕ್ರಮದಲ್ಲಿ ಸಹಕಾರ, ರಾಜಕೀಯ ಕ್ಷೇತ್ರ, ವಿವಿಧ ಗಣ್ಯರ ಸಮ್ಮುಖದಲ್ಲಿ ನೂತನ ಕಟ್ಟಡ ಲೋಕಾರ್ಪಣೆಗೊಳ್ಳಲಿದೆ. ಈ ಮೂಲಕ ಬಲ್ನಾಡಿನ ಕೃಷಿಕರ ಆರ್ಥಿಕ ಅಭಿವೃದ್ಧಿಗೆ ಇನ್ನಷ್ಟು ಉತ್ತೇಜನ ಲಭಿಸಲಿದೆ. ಯತೀಶ್ ಉಪ್ಪಳಿಗೆ, ಸಚಿನ್ ಶೆಟ್ಟಿ ಜೊತೆಗೆ ಗೌತಮ್ ಶೆಟ್ಟಿ, suddi news, Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.